Akashvani.
manochinthana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಮದ್ಯ ಮತ್ತು ಮಾದಕ ವಸ್ತುಗಳ ದಾಸರಾಗಿದ್ದೀರಾ?
ಕುಡಿತ, ಗಾಂಜಾ, ನಿದ್ರೆ ಬರಿಸುವ ಮಾತ್ರೆಗಳು, ಮತ್ತು ಬರಿಸುವ ಪುಡಿಗಳು, ಭ್ರಮೆಯನ್ನುಂಟು ಮಾಡುವ ರಾಸಾಯನಿಕಗಳ ಸೇವನೆ ಒಂದು ಮಾನಸಿಕ ಕಾಯಿಲೆ.
ಇವುಗಳ ಸೇವನೆ ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ದುಷ್ಪರಿಣಾಮ ಉಂಟುಮಾಡುತ್ತದೆ.
ಈ ದುಶ್ಚಟಗಳು ನಿಮ್ಮ ಜೀವನಕ್ಕೆ ಮಾರಕವಾಗುತ್ತದೆ. ಎಚ್ಚರ!
ಇವುಗಳಿಂದ ಮುಕ್ತರಾಗಲು ನಿಮ್ಮ ಹತ್ತಿರದ ಸರ್ಕಾರಿ ಆರೋಗ್ಯ ಕೇಂದ್ರಗಳಿಂದ ಚಿಕಿತ್ಸೆ ಪಡೆಯಿರಿ ಅಥವಾ ಟೆಲಿಮನಸ್ 14416ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
ಕೇಳುಗರೆ ನಮಸ್ಕಾರ. ಆರೋಗ್ಯ ಸೇವೆಗಳು, ಸೌಲಭ್ಯಗಳು ದೊರಕುವಲ್ಲಿ ಹಳ್ಳಿಗಳು ಹಿಂದುಳಿದಿವೆ ಅಂತ ಸುಮಾರು ವರ್ಷಗಳಿಂದ ಒಂದು ಡಿಬೇಟ್ ನಡೀತಾ ಇದೆ. ಅದರಲ್ಲೂ ಮಾನಸಿಕ ಆರೋಗ್ಯ ಸೇವೆಗಳು ಜನರಿಗೆ ತಲುಪುವಲ್ಲಿ ಡಿಲೇ ಆಗ್ತಾ ಇದೆ ಅನ್ನೋದು ಕೇಳಿಬರುತ್ತೆ. ಇವತ್ತಿನ manochinthana ಕಾರ್ಯಕ್ರಮದಲ್ಲಿ ಇದೇ ವಿಷಯದ ಕುರಿತು ಮಾಹಿತಿ ನೀಡೋಕೆ, ಅಂದ್ರೆ ಗ್ರಾಮೀಣ ಮಾನಸಿಕ ಆರೋಗ್ಯ ಆರೈಕೆ ಇದರ ಬಗ್ಗೆ ಮಾಹಿತಿ ನೀಡೋಕೆ ನಮ್ಮ ಜೊತೆ ಬೆಂಗಳೂರು ಸಪ್ತಗಿರಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದ ಮನೋವೈದ್ಯರಾದ ಡಾ ಸುದೀಪ್ತಿ ಆಕಾಶವಾಣಿಯಲ್ಲಿದ್ದಾರೆ. ಡಾಕ್ಟರ್ ಸುದೀಪ್ತಿ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ಗ್ರಾಮೀಣ ಪ್ರದೇಶಗಳಲ್ಲಿ ಇರುವ ಮನೋರೋಗಿಗಳ ಸಂಖ್ಯೆಗೂ ಪಟ್ಟಣ ಪ್ರದೇಶದಲ್ಲಿ ಇರುವ ಸಂಖ್ಯೆಗೂ ಏನಾದರೂ ವ್ಯತ್ಯಾಸ ಇದೆಯೇ?
ನಮಗೆಲ್ಲ ಆಲ್ರೆಡಿ ಗೊತ್ತಿರೋ ಹಾಗೆ ನಮ್ಮ ದೇಶ ಅತಿ ಹೆಚ್ಚಾಗಿ ಜನಗಳು ಇರುವಂತ ಜಾಗ ಬಂದು ಗ್ರಾಮೀಣ ಪ್ರದೇಶ. ಹೇಳ್ಬೇಕಂದ್ರೆ 70% ರಿಂದ 80% ಭಾಗಕ್ಕೂ ಅಧಿಕ ಜನ ಗ್ರಾಮೀಣ ಪ್ರದೇಶದಲ್ಲಿ ಜೀವನ ನಡೆಸ್ತಾರೆ. ಆದರೆ ಒಂದಷ್ಟು ಸಂಶೋಧನೆಗಳ ಪ್ರಕಾರ 2 ರಿಂದ 3 ಪಟ್ಟು ಅಧಿಕವಾಗಿ ಮಾನಸಿಕ ತೊಂದರೆಗಳು ರಿಪೋರ್ಟ್ ಆಗಿರುವಂತದ್ದು ಪಟ್ಟಣದಲ್ಲಿ. ಅದರರ್ಥ ಗ್ರಾಮೀಣ ಪ್ರದೇಶದಲ್ಲಿ ಮನೋರೋಗಗಳು ಇಲ್ಲ ಅಂತಲ್ಲ, ಅವರು ಬಂದು ಯಾರು ತೋರ್ಸ್ಕೊಂಡಿರಲ್ಲ ಮತ್ತು ಅವು ಡಾಕ್ಯುಮೆಂಟ್ ಆಗಿರಲ್ಲ. ಸೊ ಆ ಕಾರಣದಿಂದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆ ನೋಟಿಸ್ ಆಗಿರುತ್ತೆ, ಆದ್ರೆ ಕಾಯಿಲೆಗಳು ಅಲ್ಲೂ ಕೂಡ ಇರುತ್ತವೆ.
ಅಂದ್ರೆ ಜನರು ಚಿಕಿತ್ಸೆಗೋಸ್ಕರ ಬರ್ತಾ ಇಲ್ಲ ಅಂತಾನೂ ಹೇಳ್ಬೋದಲ್ಲ?
ಹಾ, ಚಿಕಿತ್ಸೆಗೋಸ್ಕರ ಬರ್ತಿಲ್ಲ ಅಂದ್ರೆ ಈಗ ಕೆಲವರಿಗೆ ದೈಹಿಕ ತೊಂದರೆ ಮಾತ್ರ ತೊಂದರೆ ತರ ಕಾಣುತ್ತೆ. ಈಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ತುಂಬಾ ಸುಸ್ತಾಗ್ತಿದೆ ಅಂತ ಹೇಳ್ತು ಅಂದ್ರೆ ಬರ್ತಾರೆ. ಸುಸ್ತಾಗ್ತಿದೆ ಅಂದ್ರೆ ಏನಂತಾರೆ, ರಕ್ತಹೀನತೆ ಇರಬಹುದು, ಪೌಷ್ಟಿಕತೆ ಕಡಿಮೆ ಇರಬಹುದು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಟ್ರೀಟ್ಮೆಂಟ್ ನ ಕೊಟ್ಟು ಕಳಿಸ್ತಾರೆ. ಯೂಶಲಿ ಏನಾಗುತ್ತೆ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿ ಯಾವುದೇ ತೊಂದರೆ ಆದ್ರೂ ಮೊದಲು ಹೋಗೋದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ. ಸೊ ಅಲ್ಲಿ ಕಾಮನ್ ಆಗಿ ಇರುವಂತದ್ದು ಜನರಲ್ ಪ್ರಾಕ್ಟೀಷನರ್ಸ್ ಇರ್ತಾರೆ. ಪೌಷ್ಟಿಕತೆ ಕಡಿಮೆ ಇರಬಹುದು, ರಕ್ತಹೀನತೆ ಇರಬಹುದು ಅಂತ ಹೇಳಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾರೆ. ಆದ್ರೆ ಖಿನ್ನತೆಯಲ್ಲಿ ಅದು ಕೂಡ ಒಂದು ಲಕ್ಷಣ ಆಗಿರುತ್ತೆ, ಆದ್ರೆ ಗೊತ್ತಿರಲ್ಲ ಎಷ್ಟೊಂದ್ ಕಡೆ. ಸೊ ಆ ಕಾರಣಗಳಿಂದಾಗಿ ಎಷ್ಟೊಂದು ಮಾನಸಿಕ ತೊಂದರೆಗಳು ಅನ್ಡಯಾಗ್ನೋಸ್ಡ್, ಅಂದ್ರೆ ಇಂಥದ್ದೇ ಕಾಯಿಲೆ ಅಂತ ಹೆಸರು ಕೊಟ್ಟು ಅವರಿಗೆ ಟ್ರೀಟ್ಮೆಂಟ್ ನ ಸ್ಪೆಸಿಫಿಕ್ ಆಗಿ ಕೊಟ್ಟಿರಲ್ಲ. ಸೊ ಅದರಿಂದಾಗಿನೂ ಏನಾಗುತ್ತೆ, ಅವರ ಜೀವನದ ಗುಣಮಟ್ಟ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಪದೇ ಪದೇ ಹಾಸ್ಪಿಟಲ್ ಬರ್ತಿರ್ತಾರೆ, ಕಾರಣ ಏನು ಅಂತ ಗೊತ್ತಿರಲ್ಲ, ಸ್ಪೆಸಿಫಿಕ್ ಆದ ಟ್ರೀಟ್ಮೆಂಟ್ ಸಿಗ್ತಾ ಇರಲ್ಲ. ಈ ರೀತಿ ಎಲ್ಲ ತೊಂದರೆಗಳು ಆಗೋದ್ರಿಂದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕಾಯಿಲೆಗಳು, ಮನೋರೋಗಗಳು ಇವೆ ಅನ್ನೋದ್ರ ಬಗ್ಗೆ ಅರಿವು ಇರಲ್ಲ.
ಗೊತ್ತೂ ಇರಲ್ಲ ಅದ್ರ ಬಗ್ಗೆ ಎಲ್ಲ.
ಇನ್ನೊಂದು ಗ್ರಾಮ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂದ್ರೆ, ಏನಾದ್ರೂ ಮಾನಸಿಕವಾಗಿ ಬದಲಾವಣೆಗಳು ಕಾಣಿಸ್ಕೊಂಡ್ರೆ ಅದು ಏನಾದ್ರೂ ದೆವ್ವದ ಕಾಟ ಇರ್ಬೋದು ಅಥವಾ ಏನೋ ಒಂದು ಶಾಪ ಇರ್ಬೋದು, ಅದಕ್ಕೆ ಹೋಲಿಕೆ ಮಾಡ್ತಾರೆ. ಇದು ಮಾನಸಿಕ ಕಾಯಿಲೆ ಅನ್ನೋ ಅವೇರ್ನೆಸ್ ಕಡಿಮೆ ಇರುತ್ತೆ.
ಹೌದು ಹೌದು.
ಬಟ್ ಇವಾಗ ಬದಲಾಗ್ತಾ ಇದೆ ಈ ಸೆನಾರಿಯೋ ಅಲ್ಲ, ಯಾಕಂದ್ರೆ ಮಾನಸಿಕ ಆರೋಗ್ಯ ಸೇವೆಗಳು ಹಳ್ಳಿಗಳಿಗೂ ತಲುಪ್ತಾ ಇದೆ ಅಲ್ವಾ ಡಾಕ್ಟರ್ ಸುದೀಪ್ತಿ?
ಹೌದು ಹೌದು.
ಗ್ರಾಮೀಣ ಪ್ರದೇಶದಲ್ಲಿ ಮನೋರೋಗಗಳು ಬೇರೆ ರೀತಿ ಇರ್ತವ?
ಬೇರೆ ರೀತಿ ಇರುತ್ತೆ ಅಂದ್ರೆ ಇವಾಗ ಒಂದು ಉದಾಹರಣೆ ಕೊಟ್ರೆ ಸ್ವಲ್ಪ ಚೆನ್ನಾಗಿ ಅರ್ಥ ಆಗಬಹುದು ಅಂತ ಅನ್ಸುತ್ತೆ. ಒಬ್ಬ ಹೆಂಗಸು ತುಂಬಾ ಸುಸ್ತಾಗ್ತಿದೆ, ಕೆಲ್ಸದ ಮೇಲೆ ಗಮನ ಬರ್ತಿಲ್ಲ, ಯಾವ್ದ್ರ ಮೇಲೂ ಆಸಕ್ತಿ ಬರ್ತಿಲ್ಲ, ಯಾವ್ದ್ರಲ್ಲೂ ಖುಷಿ ಸಿಗ್ತಾ ಇಲ್ಲ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ. ಇನ್ನ ಕೆಲವರಿಗೆ ಇರುತ್ತೆ ಲೈಂಗಿಕ ವಿಷಯಗಳಲ್ಲಿ ಆಸಕ್ತಿ ಇರಲ್ಲ, ಆತರ ಎಲ್ಲ ತೊಂದರೆ ಇರುತ್ತೆ. ಆದ್ರೆ ಹೊರಗೆ ಕಾಣ್ತಿರೋದೇನು, ಏನೂ ಕೆಲಸ ಮಾಡ್ತಿಲ್ಲ ಇವಳು, ಸುಮ್ನೆ ಕುತ್ಕೊಂತಿದ್ದಾಳೆ, ಏನಾಗುತ್ತೆ ಅಂದ್ರೆ ರಾತ್ರಿ ಎಲ್ಲ ನಿದ್ರೆ ಬಂದಿಲ್ಲ ಅಂತ ಹೇಳ್ಬೋದು ಆ ಹೆಂಗಸು. ಅವಾಗ ಏನ್ ಹೇಳ್ತಾರೆ, ನೀನ್ ಸರಿಯಾಗಿ ಕೆಲಸ ಮಾಡಿದ್ರೆ ಆಟೋಮೆಟಿಕಲಿ ನಿದ್ದೆ ಬರುತ್ತೆ, ನಿನ್ ಬಾಡಿ ಸ್ಟ್ರೇನ್ ಆದ್ರೆ, ಆಯಾಸ ಆದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ, ನೀ ಕೆಲಸ ಮಾಡ್ತಿಲ್ಲ, ಸೋಂಬೇರಿ ತರ ಇದೆಯಾ, ಅದಕ್ಕೆ ನಿದ್ರೆ ಬರ್ತಿಲ್ಲ. ಈ ರೀತಿಯಾಗಿ ಕಾಯಿಲೆಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಇನ್ನ ಸರಿ ಹೋಗಿಲ್ಲ. ಸೊ ಈ ರೀತಿ ತೊಂದರೆಗಳಿತ್ತು ಅಂದ್ರೆ ಅದನ್ನು ಮಾನಸಿಕ ತೊಂದರೆ ಇರಬಹುದು. ದೇಹ ಅಷ್ಟೇ ಅಲ್ಲ, ಮನಸ್ಸಿಗೂ ತೊಂದರೆಗಳಾಗುತ್ತೆ, ಅದನ್ನ ತೋರ್ಸ್ಕೋಬೇಕು ಅನ್ನೋ ಅರಿವು ಕಡಿಮೆ ಇದೆ. ಯೂಶಲಿ ಏನಾಗುತ್ತೆ ಅಂದ್ರೆ ಯಾವುದೇ ಮನುಷ್ಯ ಗ್ರಾಮೀಣ ಪ್ರದೇಶದಿಂದ ಮಾನಸಿಕ ರೋಗ ವಿಭಾಗಕ್ಕೆ ಬಂದು ರೀಚ್ ಆಗೋ ಅಷ್ಟರಲ್ಲಿ ಅಟ್ಲೀಸ್ಟ್ ಒಂದು ವರ್ಷ ಅವರು ಸಫರ್ ಆಗಿರ್ತಾರೆ ಅಂತ ಸಂಶೋಧನೆಗಳ ಪ್ರಕಾರ ಹೇಳುತ್ತೆ.
ಓಹೋ, ಓಕೆ.
ಸೊ ಅಂದ್ರೆ ಒಂದಲ್ಲ ಎರಡಲ್ಲ, ತುಂಬಾ ವರ್ಷಗಳು ಅವರು ಸಫರ್ ಆಗಿ ಆಮೇಲೆ ಕಾಯಿಲೆ ತುಂಬಾ ತೀರಾ ಅತಿರೇಕಕ್ಕೆ ಹೋದಾಗ ಬಂದು ತೋರ್ಸ್ಕೊಂಡಿರ್ತಾರೆ. ಹಾಗಾಗಿ ಖಂಡಿತ ಪ್ರೆಸೆಂಟೇಷನ್ಸ್ ಅಲ್ಲಿ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಪಟ್ಟಣಗಳಲ್ಲಾದ್ರೆ ಈಗ ಸ್ವಲ್ಪ ಏನಾದ್ರೂ ನಿದ್ರೆ ಡಿಸ್ಟರ್ಬೆನ್ಸ್ ಇತ್ತು ಅಂದ್ರೆ ಅವರಿಗೆ ಕೆಲಸಗಳಲ್ಲಿ ಗಮನ ಹರ್ಸಕ್ಕಾಗ್ತಿರಲ್ಲ.
ಕರೆಕ್ಟ್.
ಈಗ ಮಗುವಿಗೆ ಕ್ಲಾಸಲ್ಲಿ ಪಾಠದ ಕಡೆ ಗಮನ ಹರ್ಸಕ್ಕಾಗಲ್ಲ ಆಗ್ಲಿ, ಕೆಲ್ಸಕ್ಕೆ ಹೋಗ್ತಿರೋ ಮನುಷ್ಯರಲ್ಲಿ ಕೆಲಸದ ಮೇಲೆ ಗಮನ ಹರ್ಸಕ್ಕಾಗಲ್ಲ ಅಂದಾಗ ಅವ್ರು ಹೋಗಿ ವೈದ್ಯರ ಹತ್ರ ಸಲಹೆ ತಗೋತಾರೆ. ಡೈರೆಕ್ಟ್ ಆಗಿ ಸೈಕೆಟ್ರಿಸ್ಟ್ ಹತ್ರನೇ ಹೋಗದೆ ಇರಬಹುದು, ಮನೋರೋಗ ತಜ್ಞರ ಹತ್ರ. ಯಾವುದೇ ಡಾಕ್ಟರ್ ಹತ್ರ ಹೋದ್ರು ಅವರು ಗೈಡೆನ್ಸ್ ಕೊಟ್ಟು ಹೇಳ್ಬೋದು, ಇಂಥ ಜಾಗದಲ್ಲಿ ನಿಮಗೆ ಟ್ರೀಟ್ಮೆಂಟ್ ಅವೈಲಬಿಲಿಟಿ ಇರುತ್ತೆ ಅಂತ.
ಹಾಂ,
ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಈ ಸೌಲಭ್ಯಗಳು ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಮನೋರೋಗಗಳು ಅಷ್ಟು ಈಸಿಯಾಗಿ ನೋಟಿಸ್ ಆಗಲ್ಲ, ಮತ್ತೆ ಪ್ರೆಸೆಂಟೇಷನ್ ಯಾವಾಗಲೂ ತುಂಬಾ ಸಿವಿಯರ್ ಆಗಿನೇ ಇರುತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಹೇಳ್ಬೇಕಂದ್ರೆ.
ಓಕೆ ಓಕೆ. ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದ್ರೆ ಪಟ್ಟಣ ಪ್ರದೇಶಗಳಲ್ಲಿ ಈ ಒತ್ತಡ, ಕೆಲಸದ ಒತ್ತಡ ಜಾಸ್ತಿ ಮತ್ತೆ ಕಾಂಪಿಟೇಟಿವ್ನೆಸ್ ಜಾಸ್ತಿ ಇದೆ.
ಹೌದು
ಸೊ ಆ ಇದರಲ್ಲಿ ಜನ ಸ್ಟ್ರೆಸ್ಸಿಗೆ ಒಳಗಾಗ್ತಾರೆ, ಆಂಗ್ಸೈಟಿ, ಆಮೇಲೆ ಡಿಪ್ರೆಷನ್, ಈ ಥರ ಕಾಯಿಲೆಗಳಿಗೆ ಬೇಗ ಒಳಗಾಗ್ತಾರೆ ಅಂತ ಅನ್ಸುತ್ತೆ. ಆದರೆ ಗ್ರಾಮೀಣ ಪರಿಸರ ಆ ಥರ ಇರಲ್ಲ, ಒಂಥರ ಲೈವ್ಲಿ ಆಗಿರುತ್ತೆ.
ಹೌದು
ಜನ ಲೈಕ್ ಆ ಪೇಸಲ್ಲಿ ಹೋಗ್ತಾರೆ, ಫ್ಲೋ ಅಲ್ಲಿ ಹೋಗೋದಂತ ಹೇಳ್ತಾರಲ್ಲ, ಹಂಗೆ ಹೋಗ್ತಾರೆ, ಯಾವ್ದ್ರ ಬಗ್ಗೆ ಅತಿಯಾಗಿ ತಲೆ ಕೆಡ್ಸ್ಕೊಳ್ಳಲ್ಲ.
ಹೌದು.
ಸೊ ಆ ಥರ ಕಂಪೇರ್ ಮಾಡಿದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವ ರೀತಿಯ ಮನೋಖಾಯಿಲೆಗಳು ಕಾಣಸಿಗ್ತವೆ?
ಗ್ರಾಮೀಣ ಪ್ರದೇಶದಲ್ಲಿ ನೀವು ಹೇಳ್ದಾಗೆ ಅಗೇನ್ ಇಲ್ಲೂ ಅಷ್ಟೇ ಸಂಶೋಧನೆಯಲ್ಲಿ ತಿಳಿದಿರೋದು ಅತಿ ಹೆಚ್ಚು ಆತಂಕ ಅಥವಾ ಖಿನ್ನತೆ ಆಗಿರ್ಲಿ ಇಲ್ಲಿ ಇರಬಹುದು ಅಂತ. ಆದ್ರೆ ಹಳ್ಳಿಗಳಲ್ಲೂ ಇರುತ್ತೆ. ಆದ್ರೆ ಅತಿ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಗೆ ಇವಾಗ ಆಲ್ರೆಡಿ ಗೊತ್ತಿರೋ ಹಾಗೆ ಪ್ರಾಬ್ಲಮ್ಸ್ ಇರುವಂತದ್ದು ಫಿನಾನ್ಷಿಯಲ್ ಸ್ಟ್ರೆಸ್. ಸೊ ಹಣಕಾಸು ಸಂಬಂಧಪಟ್ಟಂತೆ ತೊಂದರೆಗಳು ತುಂಬಾ ಇರುತ್ತೆ ಅವರಿಗೆ. ಅದರಿಂದಾನೇ ಅತಿ ಹೆಚ್ಚು ಜನಗಳು ಮನೋರೋಗಕ್ಕೆ ತುತ್ತಾಗ್ತಾರೆ. ಬುದ್ಧಿಮಾಂದ್ಯತೆ ಇದ್ರೆ ಏನ್ ಮಾಡ್ತಾರೆ, ಎಷ್ಟೋ ಜನಗಳಿಗೆ ಗೊತ್ತೇ ಇರಲ್ಲ ಅದು ಬುದ್ಧಿಮಾಂದ್ಯತೆ ಅನ್ನೋದು ಇದೆ ಒಂದು. ಏನ್ ಅನ್ಕೋತಾರೆ, ಇವನಿಗೆ ಸರಿಯಾಗಿ ಕೆಲಸ ಬರಲ್ಲ, ಹೇಳ್ಕೊಡ್ಬೇಕು, ಇವನಿಗೆ ಬರೋದೇ ಇಷ್ಟು, ಆ ರೀತಿಯಾಗಿ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅರ್ಬನ್ ಅಲ್ಲಿ ಆ ಥರ ಇರಲ್ಲ. ಓದುವಾಗ ಸರಿಯಾಗಿ ಓದ್ತಿಲ್ಲ, ಬೇರೆ ಮಕ್ಕಳಿಗಿಂತ ಕಡಿಮೆ ಓದ್ತಿದ್ದಾನೆ ಅಂದ್ರೆ ಟೀಚರ್ಸೇ ಸಲಹೆ ಮಾಡ್ತಾರೆ, ಹೋಗಿ ತೋರಿಸ್ಕೊಳ್ಳಿ ಅಂತ. ಸೊ ಆ ಒಂದು ಅವೇರ್ನೆಸ್, ಹೌದು ಹೌದು, ಅಲ್ಲಿ ಐಡೆಂಟಿಫಿಕೇಶನ್ ಆಗಲ್ಲ, ಮತ್ತೆ ಅದ್ರ ಬಗ್ಗೆ ಅವೇರ್ನೆಸ್ ತುಂಬಾ ಕಡಿಮೆ ಇರುತ್ತೆ.
ಅರ್ಲಿ ಐಡೆಂಟಿಫಿಕೇಶನ್ ಆಗಲ್ಲ ಅಂತ ಹೇಳ್ತೀರಾ?
ಹಾಗಾಗಿ ರೀಚ್ ಆಗೋದ್ರಲ್ಲಿ ಡಿಲೇ ಇರೋದ್ರಿಂದ ಪ್ರೆಸೆಂಟೇಷನ್ ಅಲ್ಲಿ ವೇರಿಯೇಷನ್ಸ್ ಇರುತ್ತೆ,
ಅಂದ್ರೆ ನಿಮ್ ಪ್ರಕಾರ ಹಳ್ಳಿಗಳು ಮತ್ತೆ ಪಟ್ಟಣಗಳು ಅಂತ ಏನು ವೇರಿಯೇಷನ್ ಇಲ್ಲ ಇಲ್ಲಿ?
ಇಲ್ಲದೆ ಇರಬಹುದು. ಯಾಕಂದ್ರೆ ಅತಿ ಕಡಿಮೆ ಸಂಶೋಧನೆಗಳು ಗ್ರಾಮೀಣ ಪ್ರದೇಶದಲ್ಲಿ ಆಗಿರೋದ್ರಿಂದಾಗಿ ನಮಗೆ ಅಷ್ಟು ಅರಿವಿರಲ್ಲ.
ಹಳ್ಳಿಗಳಲ್ಲಿ ಬೇಗನೆ ಮೆಡಿಕಲ್ ಫೆಸಿಲಿಟೀಸ್ಗೆ ರೀಚ್ ಆಗುವಂತ ಪ್ಲೇಸ್ ಅಂದ್ರೆ ಪ್ರೈಮರಿ ಹೆಲ್ತ್ ಸೆಂಟರ್ ಅಥವಾ ಕ್ಷೇಮ ಕೇಂದ್ರಗಳಿರಬಹುದು.
ಹೌದು ಹೌದು. ಹ್ಮ್ ಹ್ಮ್
ಸೊ ಅಲ್ಲಿ ಏನಾದ್ರೂ ನಮ್ಮ ರಾಜ್ಯದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಜನರಿಗೆ ಮಾನಸಿಕ ಆರೋಗ್ಯಕ್ಕೆ ಏನಾದ್ರೂ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಿದ್ಯಾ?
ಒಂದು ಡಿಸ್ಟ್ರಿಕ್ಟ್ mental health ಪ್ರೋಗ್ರಾಮ್ ಅಂತ ಹೇಳ್ತೀವಿ. ಸೈಕ್ಯಾಟ್ರಿಸ್ಟ್ನ ಅಂದ್ರೆ ಮಾನಸಿಕ ರೋಗ ತಜ್ಞರನ್ನ ಒಳಪಡಿಸಿದಂತೆ ಟೀಮ್ ಇರುತ್ತೆ ಮನೋರೋಗಕ್ಕೆ ಸಂಬಂಧಪಟ್ಟ ಹಾಗೆ. ಅವರು ಇಷ್ಟು ದಿನಕ್ಕೆ ಒಮ್ಮೆ ಅಂತ ಹೇಳಿ ತಾಲೂಕ್ ಹಾಸ್ಪಿಟಲ್ಗಳಿಗೆ, ಈ ತರ PHCಗಳಿಗೆ, CHCಗಳಿಗೆ ಹೋಗಿ ವಿಸಿಟ್ ಕೊಟ್ಟು ಅಂತ ದಿನ ಸ್ಪೆಸಿಫಿಕ್ ಆಗಿ ಮನೋರೋಗವನ್ನ ಐಡೆಂಟಿಫೈ ಮಾಡಿರುವಂಥ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಹಾಗೂ ಫ್ರೀಯಾಗಿ ಮಾತ್ರೆಗಳು ಅವೆಲ್ಲ ಅವರಿಗೆ ಸಿಗುತ್ತೆ. ಸೊ ಆ ದಿನ ಸ್ಪೆಸಿಫಿಕ್ ಆಗಿ ಅವರು ಹೋಗಿ ತೋರಿಸ್ಕೊಂಡ್ರೆ ಅವರಿಗೆ ಉಪಯೋಗ ಆಗುತ್ತೆ.
ಓಕೆ.
ಹಾಗೆ ಇದೇ ಕಾರ್ಯಕ್ರಮದ ಅಡಿಯಲ್ಲಿ ಅಲ್ಲಿ ವರ್ಕ್ ಮಾಡುವಂತ ನರ್ಸಿಂಗ್ ಸ್ಟಾಫ್ ಇರ್ಬೋದು, ಫಾರ್ಮಸಿಯಲ್ಲಿ ವರ್ಕ್ ಮಾಡುವಂತ, ಅಂದ್ರೆ ಮೆಡಿಕಲ್ ಆಫೀಸರೇ ಅಲ್ಲ, ಎಲ್ಲರಿಗೂ ಟ್ರೈನ್ ಆಗಿರುತ್ತೆ ಯಾವ ರೀತಿ ಮಾನಸಿಕ ರೋಗಗಳು ಇರಬಹುದು, ಅವರನ್ನ ಹೇಗೆ ಐಡೆಂಟಿಫೈ ಮಾಡಬೇಕು. ಮತ್ತೆ ಆಶಾ ಕಾರ್ಯಕರ್ತೆಯರು, ಮಿಡ್ ವೈವ್ಸ್ ಅಂತ ಹೇಳ್ತೀವಿ, ಅವರು ಸೂಪರ್ಫಿಷಿಯಲ್ ಆಗಿ ಅವರೆಲ್ಲರಿಗೂ ಟ್ರೈನಿಂಗ್ ಆಗಿರುತ್ತೆ ಹೇಗೆ ಐಡೆಂಟಿಫೈ ಮಾಡಬೇಕು ಅನ್ನೋದು. ಸೊ ಅತಿ ಮುಖ್ಯವಾಗಿ ಅವರು ಐಡೆಂಟಿಫೈ ಮಾಡಿ ಅವರಿಗೆ ಒಂದು ಗೈಡೆನ್ಸ್ ಕೊಟ್ಟರೆ ಎಲ್ಲಿ ಹೋಗಿ ಅವರು ಟ್ರೀಟ್ಮೆಂಟ್ಗೆ ಅಪ್ರೋಚ್ ಮಾಡಬೇಕು, ಅದರಲ್ಲಿ ಏನು ತೊಂದರೆಗಳಾಗಬಹುದು ಫ್ಯೂಚರಲ್ಲಿ ಅವರು ಅದನ್ನೆಲ್ಲ ಸರಿಯಾಗಿ ತಗೊಂಡಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಅವೇರ್ನೆಸ್ನ ಕ್ರಿಯೇಟ್ ಮಾಡಿದ್ರೆ ಖಂಡಿತ ಗ್ರಾಮೀಣ ಪ್ರದೇಶದಲ್ಲೂ ಮನೋರೋಗಿಗಳಿಗೆ ತುಂಬಾ ಸಹಾಯ ಆಗುತ್ತೆ.
ಆಶಾ ಕಾರ್ಯಕರ್ತೆಯರು ಮತ್ತೆ ಸಹಾಯಕರು ಅಂತ ಹೇಳಿದ್ರಲ್ಲ, ಹೆಲ್ತ್ ವರ್ಕರ್ಸ್, ಅವರೆಲ್ಲ ಮನೆ ಮನೆಗೆ ಹೋಗಿ ಈಗ ಯೂಶುವಲಿ ಆಂಟಿನೇಟಲ್ ಚೆಕಪ್ಸು, ಬೇರೆ ಫಿಸಿಕಲ್ ಎಕ್ಸಾಮಿನೇಷನ್ಸ್ ಎಲ್ಲ ಮಾಡ್ತಾರೆ.
ಹೌದು ಹೌದು ಹೌದು
ಅದೇ ಸಮಯದಲ್ಲಿ ಅವರಿಗೆ mental health ಬಗ್ಗೆನೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರಾ?
ಹೌದು.
ಓಕೆ, ಯಾಕಂದ್ರೆ
mental health ಬಗ್ಗೆ ಸ್ಪೆಸಿಫಿಕ್ ಆಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಲ್ಲ. ಆ ಥರ ಇದ್ರೆ ಐಡೆಂಟಿಫೈ ಮಾಡಿ ಅವರನ್ನ ಇಂಥ ಜಾಗಕ್ಕೆ ಈ ರೀತಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಹೇಳಿ ಸಲಹೆ ಕೊಡುವಂತ ಟ್ರೈನಿಂಗ್ನ ಅವ್ರಿಗೂ ಕೊಟ್ಟಿರ್ತಾರೆ.
ಗ್ರಾಮೀಣ ಪರಿಸರ ಅಂದ್ರೆ ಒತ್ತಡರಹಿತ ಪರಿಸರ ಒಂಥರ ಪಟ್ಟಣಗಳಿಗೆ ಕಂಪೇರ್ ಮಾಡಿದ್ರೆ. ಸೊ ಈ ಪರಿಸರ ಮನೋರೋಗಿಗಳಿಗೆ ಸಹಾಯ ಮಾಡುತ್ತಾ ಯಾವುದಾದ್ರೂ ಆಸ್ಪೆಕ್ಟ್ ಅಲ್ಲಿ?
ಬರೀ ಒತ್ತಡ ಅಂತ ತಗೊಂಡ್ರೆ ಹೌದು, ಒತ್ತಡ ಕಡಿಮೆ ಇರುತ್ತೆ, ಹಾಗಾಗಿ ಮನೋರೋಗಗಳು ಕಡಿಮೆ ಇರಬಹುದು. ಆದರೆ ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಒಂದಷ್ಟು ವಿಷಯಗಳು ಮನೋರೋಗಿಗಳಿಗೆ ಆ ಒಂದು ಫೆಸಿಲಿಟೀಸ್ನ ರೀಚ್ ಆಗದೆ ಇರೋ ರೀತಿ ಬ್ಯಾರಿಯರ್ ಆಗಿ ಕೆಲಸ ಮಾಡುತ್ತವೆ. ಉದಾಹರಣೆಗೆ ಕಳಂಕ, ಸ್ಟಿಗ್ಮಾ ಅಂತ ಕರಿತೀವಲ್ಲ ಅದು.
ಎಸ್ ಎಸ್.
ಈಗ ಉದಾಹರಣೆಗೆ ನನಗೆ ಮಾನಸಿಕ ರೋಗ ತೊಂದರೆ ಇದೆ ಅಂತ ಹೇಳಿದ್ರೆ ನಾನೇನು ಯೋಚನೆ ಮಾಡ್ತೀನಿ, ಓಕೆ, ನನ್ನ ಮನೆಯವ್ರನ್ನ ಜನ ಎಲ್ಲ ನನ್ನನ್ನು ಹುಚ್ಚಿ ಅಂತ ಕರಿಬಹುದು, ನನ್ನ ಮನೆಯವ್ರ ಬಗ್ಗೆ ಕೀಳಾಗಿ ಕಾಣಿಸ್ಬೋದು, ಮುಂದೆ ನನ್ನ ಮಗು ಅಥವಾ ನನ್ನ ಮಗಳು ಮಗ ಯಾರಿದಾರೋ ಅವ್ರಿಗೆ ಮದುವೆ ಆಗೋದಕ್ಕಾಗಲಿ, ಮುಂದೆ ಫ್ಯೂಚರ್ ಏನೇ ರಿಲೇಟೆಡ್ ಇರಲಿ, ಸೊ ಅದಕ್ಕೆಲ್ಲ ಪ್ರಾಬ್ಲಮ್ ಆಗಬಹುದು. ಆ ರೀತಿಯೆಲ್ಲ ಯೋಚನೆ ಮಾಡಿ ಏನು ಮಾಡ್ತಾರೆ, ಯಾರೂ ಅಷ್ಟು ಈಸಿಯಾಗಿ ಮಾನಸಿಕ ತೊಂದರೆಗಳಿಗೆ ಅಪ್ರೋಚ್ ಮಾಡಲ್ಲ. ಸೊ ಅಂಥವರೆಲ್ಲ ಏನು ಮಾಡ್ತಾರೆ, ಕೊನೆಯದಾಗಿ ಅಂತಿಮವಾಗಿ ಅವ್ರಿಗೆ ತಲೆಗೆ ಬರೋದು ಆತ್ಮಹತ್ಯೆ. ಸೊ ನಾವು ತುಂಬಾ ಮಾನಸಿಕ ರೋಗಿಗಳನ್ನ ಕಳ್ಕೊಳ್ಳೋ ರೀತಿನೇ ಇದು. ಆ ಒಂದು ಕಳಂಕ ರೀತಿಯಿಂದ ನೋಡೋ ಸಮಾಜ ಸ್ವಲ್ಪ ಬದಲಾಗಬೇಕು. ಇವಾಗ ನನಗೆ ಶುಗರ್ ಇದೆ, BP ಇದೆ ಅಂತ ಜನ ಹೇಗೆ ಹೇಳ್ಕೊತಾರೋ ಹಾಗೆ ನನಗೆ ಮಾನಸಿಕ ತೊಂದರೆ ಇದೆ, ನಾನು ಅದಕ್ಕೆ ಟ್ರೀಟ್ಮೆಂಟ್ ತಗೋತೀನಿ ಅಂತ ಹೇಳ್ಕೊಳ್ಳುವಷ್ಟು ಅವೇರ್ನೆಸ್ ಅವರಲ್ಲಿ ಕ್ರಿಯೇಟ್ ಆಗಬೇಕು. ಅದು ಬಿಟ್ರೆ ನೆಕ್ಸ್ಟ್ ಏನ್ ಮಾಡ್ತಾರೆ, ಇವಾಗ ನೀವೇ ಹೇಳ್ದಾಗೆ ಹೆಣ್ಣು ಮಕ್ಕಳಲ್ಲಿ ಡೆಲಿವರಿ ಆದ್ಮೇಲೆ ಅದರದೇ ಆದಷ್ಟು ಒಂದಷ್ಟು ಮಾನಸಿಕ ತೊಂದರೆಗಳು ಬರುತ್ತೆ.
ಕರೆಕ್ಟ್.
ಅದನ್ನ ಇವಾಗ ಯಾವುದೇ ಮನೆಯಲ್ಲಿ ಈಗ ಒಂದು ಹೆಣ್ಣು ಈ ರೀತಿ ಸಫರ್ ಆಗ್ತಿದ್ದಾಳೆ, ಸೊ ಅದನ್ನ ಜನ ಏನ್ ಮಾಡ್ತಾರೆ, ಓಕೆ ಇವಾಗ ಅಷ್ಟೇ ಬಾಣಂತಿ ಆಗಿದ್ದಾರೆ ಅವರು, ಅವರಿಗೆ ಬೇರೆ ರೀತಿ ತೊಂದರೆಗಳಿರುತ್ತೆ ಅಂದ್ರೆ ಊರಲ್ಲಿ ಹೇಳುವ ಹಾಗೆ ಮೂಢನಂಬಿಕೆಗಳೆಲ್ಲ ಯೋಚನೆ ಮಾಡಿ ಫಸ್ಟ್ ದೇವ್ರ ಹತ್ರ ಕರ್ಕೊಂಡು ಹೋಗೋದು, ಅವರಿಗೆ ಬೇರೆ ಏನೇನ್ ಪಾಸಿಬಲ್ ವೇಸ್ ಇರುತ್ತೋ ನಂಬಿಕೆಗಳ ಹಿಂದೆ ಹೋಗ್ತಾ ಹೋಗ್ತಾರೆ. ಅದನ್ನ ಆ ರೀತಿ ತೊಂದರೆಗಳು ಹೆಚ್ಚಾಗಿ ಕಂಡು ಬರುತ್ತವೆ ಮೂಢನಂಬಿಕೆಯಿಂದ.
ಮೇ ಬಿ ಲೈಕ್ ಒಂದು ಕಳಂಕದಿಂದ ತಪ್ಪಿಸ್ಕೊಳ್ಳೋಕೆ ಈ ತರ ಹೆಸರುಗಳನ್ನ ಕೊಡ್ಬೋದು ಅನ್ಸುತ್ತೆ. ಈಗ ದೇವರ ಪ್ರಾಬ್ಲಮ್ ಅಥವಾ ದೆವ್ವದ ಪ್ರಾಬ್ಲಮ್ ಇರಬಹುದು ಅನ್ನೋ ತರ.
ಹೌದು, ಖಂಡಿತ. ಮತ್ತೆ ಇನ್ನೊಂದು ಗ್ರಾಮೀಣ ಪರಿಸರದಲ್ಲಿ ಅಡ್ವಾಂಟೇಜಸ್ ಅಂದ್ರೆ ಮಾನಸಿಕ ತೊಂದರೆಗೆ ಕಡಿಮೆ ತುತ್ತಾಗೋಕೆ ಇನ್ನೊಂದು ಕಾರಣ ಬಂದು ಅವಿಭಕ್ತ ಕುಟುಂಬ, ಅಂದ್ರೆ ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳ್ತೀವಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನಾಗುತ್ತೆ, ಮಾನಸಿಕ ರೋಗಿಗೆ ಸುತ್ತಮುತ್ತಲಿನ ಸಪೋರ್ಟು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ ಆ ಸಪೋರ್ಟು ಕೂಡು ಕುಟುಂಬದಲ್ಲಿ ಅಥವಾ ಅವಿಭಕ್ತ ಕುಟುಂಬದಲ್ಲಿ ಇದ್ದಾಗ ಅವರಿಗೆ ತುಂಬ ಚೆನ್ನಾಗಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಏನೇ ತೊಂದರೆ ಇದ್ರೂ ಅವರು ಶೇರ್ ಮಾಡ್ಕೊಳ್ಳೋದು, ವೆಂಟಿಲೇಷನ್ ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ.
ಕರೆಕ್ಟ್ ಕರೆಕ್ಟ್. ಹ್ಮ್.
ಸೊ ಶೇರ್ ಮಾಡ್ಕೊಳ್ಳೋದಾಗ್ಲಿ, ಅದಕ್ಕೆ ಆದಂಥ ಸೊಲ್ಯೂಷನ್ಸ್ ಆಗಲಿ, ಈಗ ಹಣಕಾಸು ತೊಂದರೆನೇ ಆದ್ರೂ ಅಣ್ಣ ತಮ್ಮ ಅವರೆಲ್ಲ ತುಂಬ ಜನ ಇರ್ತಾರೆ, ಸಹಾಯ ಮಾಡ್ಬೋದು, ಈ ರೀತಿಯಾಗಿ ಮ್ಯಾನೇಜ್ ಮಾಡ್ತಾರೆ. ಸೊ ಆ ರೀತಿಯಿಂದ ಯೋಚನೆ ಮಾಡಿದ್ರೆ ಗ್ರಾಮೀಣ ಪರಿಸರ ಒಂದು ರೀತಿ ಮನೋರೋಗಿಗಳಿಗೆ ಒಳ್ಳೆಯ ಪರಿಸರವನ್ನ ಹೇಳ್ಬೋದು.
ಕೊನೆಯದಾಗಿ ಡಾಕ್ಟರ್ ಸುದೀಪ್ತಿ ಅವರೇ, ನಮ್ಮ ಜನರಿಗೆ ನಿಮ್ಮ ಸಂದೇಶ ಏನು? ಈ ಗ್ರಾಮೀಣ ಮಾನಸಿಕ ಆರೋಗ್ಯ ಆರೈಕೆಗಳನ್ನು ತೆಗೆದುಕೊಳ್ಳುವಲ್ಲಿ ನಮ್ಮ ಜನರಿಗೆ ಒಂದಿಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಸೊ ನಿಮ್ಮ ಸಲಹೆ ಏನು?
ನನ್ನ ಮೊದಲನೇ ಸಲಹೆ ಏನಂದ್ರೆ, ನೀವು ಹೇಗೆ ದೈಹಿಕ ತೊಂದರೆನ ಅಕ್ಸೆಪ್ಟ್ ಮಾಡ್ಕೋತೀರೋ ಹಾಗೆ ಮಾನಸಿಕ ತೊಂದರೆನ ಮೊದಲು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ನಿಮ್ಮ ಸುತ್ತಮುತ್ತಲಿನ ಪರಿಸರ ಅರ್ಥ ಮಾಡ್ಕೋಬೇಕು. ಅವ್ರು ಯಾಕೆ ಹೀಗೆ ಆಡ್ತಿದ್ದಾರೆ, ಯಾವ ಕಾರಣದಿಂದ ಹಿಂಗೆಲ್ಲ ಆಗ್ತಿದೆ, ಅದು ಅವರು ಬೇಕು ಅಂತ ಮಾಡ್ತಿರ್ತಾರೆ ಅಂತ ಒಂದಷ್ಟು ಜನ ಅನ್ಕೋತಾರೆ. ಬಟ್ ಅವರು ಬೇಕು ಅಂತ ಮಾಡ್ತಿರಲ್ಲ. ಕೆಲವೊಂದಷ್ಟು ಬ್ರೈನಲ್ಲಿ ಕೆಮಿಕಲ್ಸ್ ಅಂತ ಹೇಳ್ತೀವಿ, ನ್ಯೂರೋಕೆಮಿಕಲ್ಸ್ ಅಂತ ಹೇಳ್ತೀವಿ.
ಕರೆಕ್ಟ್. ಹ್ಮ್
ಆ ಒಂದು ಕೆಮಿಕಲ್ ಏರುಪೇರು ಅಥವಾ ಬೇರೆ ರೀತಿಯ ಒತ್ತಡದಿಂದಾಗಿ ಆ ತೊಂದರೆಗಳೆಲ್ಲ ಆಗ್ತಿರುತ್ತೆ.
ಹ್ಮ್
ಸೊ ಅದನ್ನ ಫಸ್ಟು ಜನಗಳಿಗೆ ಅರ್ಥ ಮಾಡಿಸ್ಬೇಕು. ಈ ರೀತಿ ಅವೇರ್ನೆಸ್ ಪ್ರೋಗ್ರಾಮ್ ಇವಾಗ ಆಲ್ರೆಡಿ ನಡೀತಾ ಇದೆ. ಅಂದ್ರೆ ಸ್ಕೂಲ್ಗಳಲ್ಲಿ ಮೊದಲು ಮಕ್ಕಳುಗಳಿಗೆ ಅರ್ಥ ಮಾಡಿಸ್ತಾರೆ ಏನೇನೆಲ್ಲ ತೊಂದರೆಗಳಿರಬಹುದು. ಹಾಗೆ ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ನಾವು ನೋಡಿರುವಂಥದ್ದು ವ್ಯಸನಗಳು ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆನೂ ಒಂದಷ್ಟು ಗಮನಗಳನ್ನ ಕೊಡೋದಕ್ಕೆ ಸ್ಕೂಲ್ಗಳಿಂದನೇ ಇವಾಗ ಆಲ್ರೆಡಿ ಅವೇರ್ನೆಸ್ ಪ್ರೋಗ್ರಾಮ್ಸ್ನ ಕ್ರಿಯೇಟ್ ಮಾಡ್ತಾರೆ.
ಕರೆಕ್ಟ್. ಹ್ಮ್
ಮತ್ತೆ ಎಲ್ಲೆಲ್ಲಿ ಗ್ಯಾದರಿಂಗ್ ಪಾಸಿಬಿಲಿಟೀಸ್ ಇರುತ್ತೋ ಅಲ್ಲೆಲ್ಲ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳು ನಡೀತಾ ಇದೆ. ನನ್ನ ಕಡೆಯಿಂದ ಸ್ಪೆಸಿಫಿಕ್ ಸಂದೇಶ ಕೇಳಿದ್ರೆ, ಈ ಥರ ಮಾನಸಿಕ ತೊಂದರೆಗಳು ಅತಿ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರನೇ ಮಾತಾಡಬೇಕು ಅಂದ್ರೆ ಮಹಿಳೆಯರಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂಥದ್ದು, ಮತ್ತೆ ಅವರ ಕೆಲಸ ಮಾಡುವಂಥ ರೀತಿ.
ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ, ಅವರಿಗೆ ಸೌಲಭ್ಯಗಳು ಸ್ವಲ್ಪ ದೂರ ಸಿಗೋದ್ರಿಂದಾಗಿ ಅವರು ಅಲ್ಲಿವರೆಗೂ ಹೋಗಬೇಕು ಅಂದ್ರೆ ಅದಕ್ಕೆ ಅದರದೇ ಆದ ಒಂದಷ್ಟು ದುಡ್ಡು ಖರ್ಚಾಗುತ್ತೆ, ಮತ್ತೆ ಅಲ್ಲಿ ಟ್ರೀಟ್ಮೆಂಟ್ಗೆ ಖರ್ಚಾಗುತ್ತೆ, ಮತ್ತೆ ಅಲ್ಲಿ ಹೋಗ್ಬೇಕಂದ್ರೆ 1 ಅಥವಾ 2 ದಿನ ಸಮಯ ಹಾಳಾಗುತ್ತೆ, ಆ 2 ದಿನದ ಕೂಲಿ ಹೋಗುತ್ತೆ ಅವರಿಗೆ. ಸೊ ಈ ರೀತಿಯಲ್ಲೇ ಯೋಚನೆ ಮಾಡಿ ಜನಗಳು ರೀಚ್ ಆಗದೆ ಇರಬಹುದು. ಸೊ ಹಾಗಾಗಿ ಆದಷ್ಟು ನಾವು ಅವ್ರ ಹತ್ರ ಹೋಗೋಕ್ಕೆ ಟ್ರೈ ಮಾಡಬೇಕು.
ಹ್ಮ್ ಹ್ಮ್.
ಸೊ
ಬಟ್ ಇವಾಗ ನೀವು ಹೇಳಿದ ಪ್ರಕಾರ ಪ್ರೈಮರಿ ಹೆಲ್ತ್ ಸೆಂಟರಲ್ಲೇ ಅದು ಟ್ರೀಟ್ಮೆಂಟ್ ಎಲ್ಲ ಅವೈಲೇಬಲ್ ಇದೆ ಅಂತ ಹೇಳ್ತಿದ್ದೀರಾ.
ಇದೆ, ಹೌದು ಹೌದು.
ಡಾಕ್ಟರ್ ಸುದೀಪ್ತಿ ಅವರೇ, ಇವತ್ತಿನ manochinthana ಕಾರ್ಯಕ್ರಮದಲ್ಲಿ ಡಿಸ್ಟ್ರಿಕ್ಟ್ mental health ಪ್ರೋಗ್ರಾಮ್ ಅಡಿಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವೆಲ್ಲ ಮಾನಸಿಕ ಆರೋಗ್ಯ ಸೌಲಭ್ಯಗಳು ಅವೈಲೇಬಲ್ ಇದೆ ಮತ್ತು ಯಾವ ರೀತಿ ಪ್ರಾಬ್ಲಮ್ಸ್ ಗ್ರಾಮೀಣ ಪ್ರದೇಶದಲ್ಲಿ ಮಾನಸಿಕವಾಗಿ ಕಂಡು ಬರುತ್ತೆ ಅನ್ನೋದನ್ನು ಹೇಳಿದ್ದೀರಾ ಇವತ್ತಿನ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ಇದೇ ರೀತಿ ಈ ಒಂದು ಪ್ರೋಗ್ರಾಮ್ ಮುಂದುವರಿಯಲಿ, ಜನಗಳಿಗೆ ತುಂಬಾ ಸಹಾಯ ಆಗ್ತಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Thank you, thank you.
ಗ್ರಾಮೀಣ ಮಾನಸಿಕ ಆರೋಗ್ಯ ಆರೈಕೆ ಈ ಕುರಿತು ಬೆಂಗಳೂರು ಸಪ್ತಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆಯ ಮನೋವೈದ್ಯರಾದ ಡಾ ಸುದೀಪ್ತಿ ಅವರೊಂದಿಗಿನ ಸಂದರ್ಶನವನ್ನು ಇದುವರೆಗೆ ಕೇಳಿದಿರಿ. ಇವರೊಂದಿಗೆ ಆಶಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ 1 ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ, ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ 14416ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.